ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲಿ ಮದುವೆ ಆದರೆ ಹೆಣ್ಮಕ್ಳ ಜೀವನ ಹೇಗಿರುತ್ತೆ ಅಂತ ಎಕ್ಸಾಂಪಲ್ ನಾನೇ ನನ್ನ ಒಂದು ವೀಡಿಯೋ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಒಂದು ಜೀವನದ ಒಂದು ಚರಿತ್ರೆ, ಚರಿತ್ರೆ ಅಂತಲ್ಲ, ನನ್ನ ಒಂದು ಜೀವನದಲ್ಲಿ ಹೇಗೆಲ್ಲ ನಾನು ಫೇಸ್ ಮಾಡ್ಕೊಂಡು ಬಂದೆ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹೌದು, ನನ್ನ ಒಂದು ಬಾಲ್ಯದ ದಿನಗಳು ನನ್ನ ಅಜ್ಜಿ ಮನೇಲಿ ಕಳೆದೆ. ಅದಾದಮೇಲೆ ಮ್ಯಾರೇಜು ಮ್ಯಾರೇಜನ್ನ ಅಂದರೆ ಅಕ್ಕ ತಂಗಿರ ಅಣ್ಣ ತಮ್ಮಂದಿರಿಗೆ ಮದುವೆ ಆಗಿದ್ದು. ಮತ್ತು ಹಾಗೆ ಜೀವನದಲ್ಲಿ ತುಂಬಾ ಕಷ್ಟಗಳು ಏಳು ಬೀಳುಗಳನ್ನೆಲ್ಲ ಎದುರಿಸ್ಬೇಕಾಗಿ, ಯಾಕಂದರೆ ಏನೂ ಗೊತ್ತಿಲ್ಲದಂಥ ವಯಸ್ಸಲ್ಲಿ ಮದುವೆ ಮಾಡಿದ್ರೆ ಆ ಹೆಣ್ಣು ಮಕ್ಕಳ ಜೀವನ ಹೇಗಿರುತ್ತೆ ಅಂದರೆ ಎಲ್ಲ ವಿಷಯಕ್ಕೂ ಹೊಂದ್ಕೊಳ್ಳೋಕ್ಕಾಗಲ್ಲ. ಗಂಡನ ವಿಷಯ ಆಗಲಿ, ಅತ್ತೆ ಮಾವನ ವಿಷಯ ಆಗಲಿ, ಫ್ಯಾಮಿಲಿ ರಿಲೇಟಿವ್ ಯಾವ ವಿಷಯಕ್ಕೂ ಹೊಂದ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಯಾವುದರ ಅರಿವಿರಲ್ಲ, ಮನೆ ಒಂದು ಅಷ್ಟರೊಳಗೆ ಇರ್ತಾರೆ. ಯಾಕಂದರೆ ಮುದ್ದಾಗಿ ಬೆಳೆಸಿರ್ತೀವಿ, ಮ ಬೆಳೆಸಿರ್ತಾರೆ. ಇನ್ನೊಬ್ಬರ ಮನೆಗೆ ಹೋದಾಗ ಅದೆಷ್ಟು ಕಷ್ಟ ಇರುತ್ತೆ. ಆವಾಗ ತ ಈಗಾದರೂ ತಂದೆ ತಾಯಿಗಳು ಸಣ್ಣ ಸಣ್ಣ ವಿಷಯಕ್ಕಾದರೂ ಹೆಗಲು ಕೊಡ್ತಾರೆ. ಆಗಂತೂ ಯಾ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ರೆ ನಮ್ಮ ಜವಾಬ್ದಾರಿ ಮುಗೀತು ಅನ್ನೋ ಒಂದು ಇದೇನೇ ಜಾಸ್ತಿ ನಾನು ಫೇಸ್ ಮಾಡಿದೆ ಅಷ್ಟೇ. ಆವಾಗೆಲ್ಲ ಹಾಗೆ ಇದ್ದಿದ್ದು. ಮನೇಲಿ ಮೂರು ಮೂರು ಜನ ಹೆಣ್ಮಕ್ಳು ಇರ್ತಿದ್ರು. ಆಗ ಮದುವೆ ಮಾಡಿಕೊಟ್ರೆ ನಮ್ಮ ಜವಾಬ್ದಾರಿ ಮುಗೀತು ಅಂತಲೇ. ಯಾಕಂದರೆ ಅಲ್ಲಿ ಏನೇ ಕಷ್ಟಪಟ್ರು ಅಪ್ಪ ಅಮ್ಮನ ಹತ್ರ ಹೇಳೋಕ್ಕಾಗ್ತಿದ್ದಿಲ್ಲ, ಅವ್ರು ಏನಂದ್ರೂ ಹೇಳೋಕ್ಕಾಗ್ತಿದ್ದಿಲ್ಲ. ಇದನ್ನೆಲ್ಲ ಫೇಸ್ ಮಾಡಬೇಕಾಗಿತ್ತು. ಅದನ್ನು ನಾನು ಎಲ್ಲ ಮಾಡಿದೆ. ಒಂದೇ ಮನೆ ಮದುವೆ ಆದ್ರೂ ತಂಗಿ ಒಂದು ತೀರ ನಾನು ಒಂದು ತೀರ ಅಂತಲೇ ಇದ್ವಿ. ಅವಳು ಜಾಸ್ತಿ ಅತ್ತೆ ಅವರು ಅಟ್ಯಾಚಲ್ಲಿದ್ದರು, ನಾನು ಸಿಂಗಲ್ಲೇ ಹಾಗೆ ಬೆಳೆ ನಾನು ಮನೇಲಿದ್ದಾಗೂ ಸಿಂಗಲ್ಲಾಗೇ ಇದ್ದೆ, ಸಿಂಗಲಾಗೇ ಬೆಳೆಸಿದ್ರು. ಮತ್ತು ಮ್ಯಾರೇಜ್ ಆದಮೇಲೂ ನಾನು ಸಿಂಗಲೇ ಆದೆ. ಮತ್ತು ನಾವು ನಮ್ಮದೇ ಆದಂಥ ಒಂದು ಸಂಸಾರ ಕಟ್ಕೊಂಡ್ವಿ. ಆ ಸಂಸಾರದಲ್ಲಿ ಅಂದರೆ ಏಳು ಬೀಳು ಇದ್ದೇ ಇರುತ್ತೆ, ಎಲ್ಲರ ಸಂಸಾರದಲ್ಲೂ ಏಳು ಬೀಳು ಇದ್ದೇ ಇರುತ್ತೆ. ಆದರೆ ನನ್ನ ಜೀವನದಲ್ಲಿ ತುಂಬಾ ಏಳು ಬೀಳುಗಳನ್ನ ನಾನು ಎದುರಿಸಿದೆ. ಯಾಕೆ ಅಂದರೆ ಸಪೋರ್ಟಿಂಗ್ಗೆ ಅತ್ತೆ ಮಾವ ಇಲ್ಲ, ಹಾಗೆ ತಂದೆ ತಾಯಿನೂ ಇಲ್ಲ, ಅಣ್ಣ ತಮ್ಮಂದಿರಿಲ್ಲ, ಯಾರಂದರೆ ಯಾರೂ ನಮ್ಮ ಸಪೋರ್ಟಿಗೆ ಬರಲಿಲ್ಲ. ನಾವು ಸಪ್ರೇಟ್ ಆದಾಗ ತುಂಬಾ ಕಷ್ಟಗಳನ್ನ ಎದುರಿಸಿದ್ವಿ. ಮತ್ತು ಇನ್ನೊಂದು, ಏನೋ ಗೊತ್ತಿಲ್ಲ ವಯಸ್ಸಿಗೆ ಮದುವೆ ಮಾಡಿದ್ರೆ ಹೆಣ್ಮಕ್ಳು ಎಷ್ಟೆಲ್ಲ ಅವ್ರಿಗೆ ದೇಹಕ್ಕೂ ಪ್ರಾಬ್ಲಮ್ ಆಗುತ್ತೆ, ಮತ್ತು ಹಾಗೆ ಮಾನಸಿಕವಾಗೂ ಪ್ರಾಬ್ಲಮ್ ಆಗುತ್ತೆ, ಮತ್ತು ಅವ್ರ ಜೀವನನೇ ಅರ್ಧ ಮುಗ್ದೋಗುತ್ತೆ. ಯಾಕಂದರೆ ಎಲ್ಲ ವಿಷಯ ತಿಳ್ಕೊಂಡು ಮಕ್ಳಿಗೆ ಇಪ್ಪತ್ತು ವರ್ಷ ದಾಟಿದ ಮೇಲೆ ಮದುವೆ ಮಾಡಿದ್ರೆ ಅವ್ರ ಜೀವನ ಬಂಗಾರ. ಯಾಕಂದರೆ ಅವ್ರಿಗೆಲ್ಲ ಥರದ ಬುದ್ಧಿ ಇರುತ್ತೆ. ಅಂದರೆ ಈಗಿನ ಮಹಾ ಸಿಚುವೇಶನ್ಗೆ ಎಲ್ಲ ಆಲ್ಮೋಸ್ಟು ಏಯ್ತು ನೈನ್ತ್ ಬಂದ್ರೇ ಮಕ್ಕಳುಗಳನ್ನ ನೋಡೋಕ್ಕಾಗ್ತಾಯಿಲ್ಲ. ಎಲ್ಲ ಒಂದು ತಿಳಿದವ್ರಿಗಿಂತ ಹೆಚ್ಚಾಗಿ ನಡ್ಕೊತಾರೆ. ಏಯ್ತು ನೈನ್ತು ಅಂದರೆ ಆಕರ್ಷಣೆಗೆ ಒಳಗಾಗಿ ಇವಾಗೆಲ್ಲ ಈ ಮೊಬೈಲ್ ಬಂದಿರೋದ್ರಿಂದ ಪ್ರತಿಯೊಂದು ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಮತ್ತು ಹಾಗೆ ಈಗಲೇ ಅವ್ರ ಜೀವನ ನಾವು ಹೇಗೆ ಪ್ರಿಪೇರ್ ಆಗಬೇಕು ಮುಂದಕ್ಕೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿರ್ತಾರೆ. ಆದರೆ ನಮ್ಮ ಕಾಲದಲ್ಲಿ ಆಗಲಿಲ್ಲ. ಮದುವೆ ಮಾಡಿಕೊಟ್ಮೇಲೆ ಒಂದು ಅಡುಗೆ ಮಾಡಿಲ್ಲ ಅಂದರೆ ತಪ್ಪು, ಒಂದು ಕಾಫಿ ಮಾಡಿದ್ರಲ್ಲೂ ತಪ್ಪು, ಎಲ್ಲದರಲ್ಲೂ ತಪ್ಪು ಹುಡ್ಕೋರು. ಒಂದು ಹತ್ತು ನಿಮಿಷ ಕುತ್ಕೊಳ್ಳೋಕೆ ಬಿಡ್ತಿದ್ದಿಲ್ಲ. ಕಸ ಗುಡಿಸು, ಮನೆ ಒರೆಸು, ಬಾಗ್ಲಿಗೆ ನೀರು ಹಾಕು, ಬಂದವ್ರಿಗೆ ಹೋದವ್ರಿಗೆ ಕಾಫಿ ಕೊಡು, ಮತ್ತು ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಂಗಿರಲ್ಲ ಇರಲ್ಲ, ಒಂದು ಫ್ರೀಡಮ್ಮು ಅನ್ನೋದೇ ಇರ್ತಿದ್ದಿಲ್ಲ. ತುಂಬಾ ಹಿಂಸೆ ಕೊಡೋರು. ಯಾಕಂದರೆ ಆವಾಗ ಒಂದು ನಾವು ಇದ್ದೀವಿ ಅಂತ ಒಂದು ಸಪೋರ್ಟ್ ಕೊಡೋಕ್ಕೂ ತಂದೆ ತಾಯಿ ಇರ್ತಿದ್ದಿಲ್ಲ. ಯಾಕಂದರೆ ಅವ್ರು ಮದುವೆ ಮಾಡಿಕೊಟ್ರೆ ಜವಾಬ್ದಾರಿ ಮುಗೀತು ಅನ್ನೋ ಮಟ್ಟಿಗೆ ಇದ್ದಿದ್ದು. ಆದರೆ ನನ್ನ ಜೀವನದಲ್ಲೂ ಆಗಿದ್ದು ಅದೇ, ನನಗೆ ಸಪೋರ್ಟಿಂಗ್ ಅಂತ ಯಾರೂ ನಿಂತ್ಕೊಳ್ಳಿಲ್ಲ. ನನಗೆ ಏನು ಮತ್ತು ನಾನು ತಿಂಗಳು ಮನ್ಸನ್ಸಾದಾಗ ನನಗೆ ಹೇಳ್ಕೊಳ್ಳೋಕ್ಕೂ ಒಂಥರ ಹಿಂಸೆ ಆಗೋದು. ಅವಾಗ ಯಾರ ಹತ್ರ ಹೇಳ್ಕೊಳ್ಳೋಣ ಹಾಂ ಅನ್ಸೋದು, ಅತ್ತೆ ಮಾವ ಅತ್ತೆ ಹತ್ರ ಹೇಳ್ಕೊಳ್ಳೋದು, ನನ್ನ ಗಂಡನ ಹತ್ರ ಹೇಳ್ಕೊಳ್ಳೋದು, ಎಷ್ಟು ಅಂದರೆ ಒಂಥರ ನರಕ ಯಾತನೆಗಳನ್ನೆಲ್ಲ ಎದುರಿಸ್ತಿದ್ದೆ ಅವಾಗ ನಾನು. ನನಗೆ ಯಾವ ವಿಷಯನ ಹೇಳ್ಕೊಳ್ಳೋಕೆ ಇವಾಗಲೂ ಸ್ವಲ್ಪ ಮುಜುಗರನೇ, ನಾನು ಎಲ್ಲ ವಿಷಯದಲ್ಲೂ ಸ್ವಲ್ಪ ಮುಜುಗರನೇ, ಏನೋ ಎಂತೋ ಅಂತ ಎಲ್ಲಿ ಒಂಥರ ಮುಜುಗರ ಜೀವನದಲ್ಲೇ ಬೆಳೆದಿದ್ದು. ಮತ್ತು ಹಾಗೆ ನಾನು ಫ್ರೀಡಮಾಗಿ ಬೆಳೀಲಿಲ್ಲ. ಫ್ರೀಡಮಾಗಿ ಬೆಳೆದಿದ್ರೆ ಖಂಡಿತ ಆ ಜೀವನನ ಬೇಗ, ಯಾಕಂದರೆ ನನ್ನ ಜೀವನನ ನಾನು ಕಟ್ಕೊಳ್ಳೋಕ್ಕೆ ಇಷ್ಟು ವರ್ಷ ಬೇಕಂದ್ರೆ ನಾನು ಮದುವೆ ಆಗಿ ಹದಿನಾರು ವರ್ಷ ಆಯಿತು. ಹದಿನಾರು ವರ್ಷಕ್ಕೆ ಜೀವನ ಜವಾಬ್ದಾರಿ ಅನ್ನೋದು ಏನು ಅಂತ ಕಲ್ತಿದ್ದೆ ನಾನು ಜಸ್ಟ್ ಈಗ ಒಂದು ಐದು ವರ್ಷದಿಂದ ಆ ಜವಾಬ್ದಾರಿನ ಕಲಿತೆ. ಮತ್ತು ಹೇಗೆ ಎಲ್ಲನೂ ನಿಭಾಯಿಸೋದು ಅನ್ನೋದನ್ನ ಕಲ್ತಿದ್ದೆ ನಾನೀಗೊಂದು ಐದಾರು ವರ್ಷದಿಂದ ಜವಾಬ್ದಾರಿತನ ಅನ್ನೋದನ್ನ ಕಲ್ತಿದ್ದು. ಇಲ್ಲಾಂದರೆ ಅಲ್ಲಿವರೆಗೂ ನನಗೇನಂದರೆ ಅಡುಗೆ ಮಾಡಬೇಕು, ಗಂಡ ಬಂದಾಗ ಅಡುಗೆ ಮಾಡಿಕ್ಬೇಕು, ಊಟಕ್ಕೆ ಕೊಡಬೇಕು ಅವ್ರಿಗೆ, ಮತ್ತು ಮನೆ ಬಟ್ಟೆ ಒಗಿಬೇಕು, ಇದೇ ಇಷ್ಟೇ ಜೀವನ, ಇದನ್ನೆಲ್ಲ ತಂದಾಕ್ತಾರೆ, ನಾವು ತಿನ್ಕೊಂಡು ಮನೇಲಿರೋದು, ಈ ಒಂಥರ ಎಲ್ಲ ಮೆಂಟಾಲಿಟಲ್ಲಿ ಇದ್ದೆ. ಮತ್ತು ಹಾಗೆ ಚಿಕ್ಕ ವಯಸ್ಸಲ್ಲೇ ಮದುವೆ ಆದರೆ ಯಾವ ಥರ ಎಲ್ಲ ಕಷ್ಟಗಳು ಇರುತ್ತೆ ಅಂತ ಅದನ್ನು ನಾನು ನೆಕ್ಸ್ಟು ಇನ್ನೊಂದು ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಹಾಂ, ಇದಾದ ನೆಕ್ಸ್ಟ್ ವೀಡಿಯೋಕ್ಕೆ ನಾನು ಅದು ಹಾಕ್ತೀನಿ. ಚಿಕ್ಕ ವಯಸ್ಸಿಗೆ ಮಕ್ಕಳಾದರೆ ಅದರಲ್ಲಿ ಎಷ್ಟು ಕಷ್ಟಗಳಿದೆ ಅಂತ. ಖಂಡಿತ ಫ್ರೆಂಡ್ಸ್, ನಾನು ಅದರಲ್ಲಿ ಫಸ್ಟ್ ಅದನ್ನು ನಾನು ಶೇರ್ ಮಾಡ್ತೀನಿ ಇನ್ನೊಂದು ವೀಡಿಯೋಷನ್. ಚಿಕ್ಕ ವಯಸ್ಸಲ್ಲಿ ಮಕ್ಕಳಾದರೆ ಯಾವ ಥರ ಎಲ್ಲ ಕಷ್ಟಗಳನ್ನ ಎದುರಿಸ್ಬೇಕಾಗುತ್ತೆ ಅಂತ ನನಗೂ ಗೊತ್ತು. ಯಾಕಂದರೆ ಹರಿಹರದಲ್ಲಿ ಮದುವೆ ಮಾಡಿಬಿಡ್ತಾರೆ, ಆವಾಗ ಮಕ್ಕಳೇನೋ ಆಗ್ತವೆ, ಆದರೆ ಅದು ಉಳಿಯಲ್ಲ. ಅದಕ್ಕೆ ಎಕ್ಸಾಂಪಲ್ ನಾನೇ. ನನಗೆ ಆಲ್ಮೋಸ್ಟು ಮದುವೆ ಆಗಿ ವರ್ಷಕ್ಕೇ ಮಕ್ಕಳು ಅನ್ನೋದಾಯಿತು. ಆದರೆ ಅದು ಉಳಿಲಿಲ್ಲ. ಎರಡು ಮಕ್ಕಳಾಗಿ ಎರಡು ಮಕ್ಕಳು ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ತುಂಬಿದ ಮೇಲೇ ಅಬೋಷನ್ ಆಯಿತು. ಫುಲ್ ನಾರ್ಮಲ್ ಡೆಲಿವರಿ ಆಗಿಯೇ ಎರಡು ಮಕ್ಕಳು ತೀರೋಗಿದ್ದು. ಎರಡು ಹೆಣ್ಮಕ್ಳೇ ಆಗಿದ್ದು. ಅದರಿಂದ ಮೂರನೇ ಮಗು ಹುಟ್ಬೇಕಾದ್ರೆ ತುಂಬಾ ಕಷ್ಟ ಆಯಿತು. ಚಿಕ್ಕ ವಯಸ್ಸಲ್ಲೇ ಮಕ್ಕಳು ಅಂತ ಮಾಡ್ಕೊತೀವಿ, ಯಾಕಂದ್ರೆ ನಮಗೆ ಪ ಪರಿಜ್ಞಾನ ಇಲ್ಲ. ಹೇಳ್ತಿಲ್ವಾ, ನಮ್ಮದು ಒಂದು ಜೀವನ ಮದುವೆ ಮಾಡಿಕೊಟ್ಟಿದ್ದಾರೆ ಮುಗೀತಂದರೆ ನಮಗೆ ತಿಳಿಸಿ ಬುದ್ಧಿ ಹೇಳೋರು ಯಾರೂ ಇರಲ್ಲ. ಏನೋ ಮದುವೆ ಸಂಸಾರ ಜೀವನ ಇಷ್ಟೇ ಅಂತ ಆಗಿರ್ತೀವಿ. ಹಾಗಾದರೆ ಅದರಲ್ಲಿ ಎಷ್ಟು ಕಷ್ಟ ಇರುತ್ತೆ ಅಂತ ಅನುಭವಿಸೋರಿಗೆ ಗೊತ್ತು.
ಖಂಡಿತ ನನಗೆ ಅದೇ ಥರ ಅನುಭವ ಆಗಿದ್ದು. ಆಮೇಲೆ ಗಂಡ ಹೆಂಡತಿ ವಿಷಯದಲ್ಲಿ ಡಾಕ್ಟ್ರನ್ನ ಕನ್ಸಲ್ಟೇಷನ್ ಮಾಡಬೇಕು, ಅವ್ರ ಬ್ಲಡ್ ಗ್ರೂಪ್ ಎಲ್ಲ ಹೇಗಿರಬೇಕು, ಹೇಗಿರುತ್ತೆ ಅದನ್ನೆಲ್ಲ ನಾವು ಟೆಸ್ಟ್ ಮಾಡಿಕೊಂಡೆ ಎಲ್ಲ ಇದು ಮಾಡ್ಕೋಬೇಕು, ಮುಂದಿನ ಹೆಜ್ಜೆ ಇಡೋಕೆ ಹೋಗಬೇಕು ಅನ್ನೋದು ಇವಾಗನ ಅರ್ಥ ಆಗ್ತೈತೆ. ಯಾಕಂದರೆ ಅವಾಗ ನಮ್ಗೆ ಅದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿರಲ್ಲ. ನನಗಾಗಿದ್ದ ಅನುಭವನೂ ಅಷ್ಟೇ. ನನಗೆ ಎರಡು ಸಲ ಅಬೋಟ್ ಆಯಿತು. ಅದು ಫುಲ್ಲು ಒಂಬತ್ತು ಒಂಬತ್ತು ತಿಂಗಳಿಗೇ ಎರಡು ಸಲ ಅಬೋಟ್ ಆಗಿದ್ದು. ತುಂಬಾ ಕಷ್ಟಗಳನ್ನ ಎದುರಿಸ್ಬಿಟ್ಟೆ. ಅವ ಆ ಟೈಮಲ್ಲೆಲ್ಲ ಎಷ್ಟು ಅನುಭವಿಸ್ತೀವಿ ಅಂತಂದರೆ, ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಏನು ಏಜು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆಲ್ಲ ಎಷ್ಟು ಕಷ್ಟಗಳಾಗತ್ತೆ ಅಂತಂದರೆ, ನನಗೆ ಫಸ್ಟ್ ಆಫ್ ಆಲಾಗಿ ಕಾಲು ನೋವು, ಆ ಕಾಲು ನೋವಲ್ಲಿ ಮಗು ಹೆರೋದು ಅಂತಂದ್ರೇ ಎಷ್ಟು ಕಷ್ಟ ಇರುತ್ತೆ. ಅದರಲ್ಲಿ ಯೂರಿನ್ ಮಾಡಲಿಕ್ಕಾಗಲ್ಲ, ಕಸ್ ತರಾವರಿ ಕಷ್ಟಗಳು. ಅದು ಆ ಮಗು ಮ ಹೊರ್ಗಡೆ ಬಂದರೆ ಸಾಕು ಅಂತ ಕಾಯೋಂಥದ್ದು. ಆ ತಾಯಿ ಜೀವನ ಸತ್ತು ಬದುಕ್ತಾಳೆ. ನಾನು ಎರಡು ಸಲ ಸತ್ತು ಬದುಕಿದ್ದೀನಿ ಮಾತ್ರ. ಅದರಲ್ಲಿ ಮಗು ಹೋಗಿದೆ, ನಾನು ಉಳಿದಿದ್ದೀನಿ, ಅದೇ ಒಂದು ಆಶ್ಚರ್ಯ ಅಂತಲೇ ಹೇಳ್ಬೋದು. ಒಂದು ಸಲ ಆಗಿ ಬ್ಲೆಡ್ ಅವ್ರಿಗೂ ನಮಗೂ ಬ್ಲೆಡ್ ಪ್ರಾಬ್ಲಮಿಂದನೂ ಆಯಿತು. ಆಮೇಲೆ ಮಕ್ಕಳೇ ಬೇಡ ಅಂತನ್ನೋ ಮಟ್ಟಿಗೂ, ಯಾಕೆಂದರೆ ಆಗಿನ ಜನ್ರೇಷನ್ ಅಂದರೆ ಮಕ್ಕಳಾಗಾದ್ರೇ ಅವಳು ಒಂದು ಹೆಂಗಸು ಅಂತ ಹೇಳೋರು, ಇಲ್ಲ ಅಂದರೆ ಬಿಡೋರು, ಬೇರೆ ಮದುವೆ ಮಾಡೋರು, ಆ ಥರನೂ ಇತ್ತು ಸಿಚುವೇಶನು. ಆ ಮಕ್ಳು ಮಕ್ಕಳಿದ್ರೆ ಮಾತ್ರ ಅವಳಿಗೆ ಬೆಲೆ ಕೊಡ್ತಾ ಇದ್ದಿದ್ದು, ಇಲ್ಲಾಂದರೆ ಬೆಲೆ ಕೊಡ್ತಿದ್ದಿಲ್ಲ. ಹಾಗಾಗಿ ನನಗೆ ಬರೀ ನನಗೆ ಸ್ಟ್ರೈನ್ ಅನ್ನೋದೇ ಇದಾಗ್ತಿದ್ದಿಲ್ಲ, ಆ ಥರ ಒಂದು ಟಾರ್ಚರೆಲ್ಲ ಸಿಕ್ತು ನನಗೆ. ಫ್ರೆಂಡ್ಸ್ ಯಾರೇ ಆದರೂ ಅಷ್ಟೇ, ಮಕ್ಕಳಿಗೆ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಆದಮೇಲೆ ಮಕ್ಕಳು ಮದುವೆ ಮಾಡಿ, ಇಲ್ಲ ಅಂದರೆ ಅವ್ರ ಜೀವನ ತುಂಬಾ ಕಷ್ಟಗಳಿಗೆ ಸಿಕ್ಕಾಕೋತಾರೆ ನೋಡಿ. ಆವಾಗ ನನಗೆ ಎರಡು ಬಾಣ್ತನವೂ ಸರಿ ಆಗಲಿಲ್ಲ. ಬಾಣ್ತನಕ್ಕೂ ಯಾರೂ ಮಾಡೋರು ಇರಲಿಲ್ಲ. ಆವಾಗ ಮಗು ಮಗು ತೀರೋಯ್ತಲ್ಲ ಅಂತ ಅಂದ್ಕೊಂಡು ಇದಕ್ಕೆ ಆ ಇದಕ್ಕೆ ಬಾಣ್ತನಕ್ಕೆ ಯಾರೂ ಗಮನ ಕೊಡ್ತಿದ್ದಿಲ್ಲ. ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ, ಅಪ್ಪ ಇನ್ನೊಂದು ಜನ್ಮ ಅನ್ನೋದು ಹೆಣ್ಣಿನ ಜನ್ಮ ಬೇಡ ಅನ್ನೋ ಮಟ್ಟಿಗೆ ಕಷ್ಟಗಳನ್ನ ಎದುರಿಸಿದ್ದೀನಿ ನಾನು. ಆದರೆ ನನ್ನ ವರ್ಷಮ್ಮ ಹುಟ್ಟಿದ್ದು ಒಂದು ಅದು ದೇವ್ರದ್ದು ಒಂದು ಕೃಪೆ ಅಂತಲೇ ಹೇಳ್ಬೋದು. ನಂಜುಂಡೇಶ್ವರನ ಕೃಪೆಯಿಂದ ಮೂರನೇ ಮಗು ವರ್ಷಮ್ಮ. ಹಾಗಾಗಿ ಅವಳು ಕಂಡ್ರೆ ನಂಗೆ ತುಂಬಾ ಇಷ್ಟ. ಅವಳಿಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಷ್ಟೇ. ನನಗೇನು ಸಿಗದೇ ಇರೋದು, ನನಗೇನು ತಂದೆ ತಾಯಿಯಿಂದ ಸಿಗಲಿಲ್ಲ ಪ್ರೀತಿ, ಅದನ್ನೆಲ್ಲ ವರ್ಷಮ್ಮಂಗೆ ಕೊಟ್ಬಿಟ್ಟು ನಾನು ನೋಡ್ಕೋಬೇಕು. ಅವಳು ಒಂದು ಅದ್ಭುತ ಡಿ ಇಂಡಿಪೆಂಡೆಂಟಾಗಿ ಅವಳು ಬದುಕಬೇಕು ಅನ್ನೋದು ನಂಗೆ ಇಷ್ಟ. ಯಾಕಂದರೆ ನಾವೆಲ್ಲ ಇದ್ದು ಯಾರೂ ಇಲ್ದಂಗೆ ಒಂದೊಂದು ಟೈಮಲ್ಲಿ ಬದುಕ್ಬಿಡ್ತೀವಿ. ಆ ಕಷ್ಟ ವರ್ಷಮ್ಮಂಗೆ ಬರಬಾರ್ದು. ಹಾಗಾಗಿ ವರ್ಷಮ್ಮನ ತುಂಬ ಚೆನ್ನಾಗಿ ನೋಡ್ಕೋತೀನಿ.
ಚಿಕ್ಕ ವಯಸ್ಸಲ್ಲಿ ಏನಂದರೆ ತಂದೆ ತಾಯಿಗಳು ಅವರವರ ಒಂದು ಒಂದು ಅಗತ್ಯಕ್ಕೆ ಆ ಮಕ್ಕಳನ್ನ ಮದುವೆ ಮಾಡಿಬಿಡ್ತಾರೆ. ಆಮೇಲೆ ಅವ್ರಿಗೇನು ಕಷ್ಟ ಆದರೂ ಹೆಗಲು ಕೊಡಲ್ಲ. ಅದೇ ನನ್ನ ಜೀವನದಲ್ಲೂ ನಡೆದಿದ್ದು. ಮದುವೆ ಆದಮೇಲೆ ತುಂಬಾ ಕಷ್ಟ ಬಿದ್ದುಬಿಟ್ಟೆ. ಎಷ್ಟು ಕಷ್ಟ ಅಂದರೆ ಲೈಫಲ್ಲಿ ಈ ಥರ ಒಂದು ಫೇಸ್ ಮಾಡ್ತೀನ ಅಂತ ನಾನು ಅಂದ್ಕೊಂಡಿದ್ದಿಲ್ಲ ಫ್ರೆಂಡ್ಸ್. ಇದು ಅಷ್ಟೆಲ್ಲ ನಾನು ಫೇಸ್ ಮಾಡಿದೆ. ಮತ್ತು ಏನಂದರೆ ಮಕ್ಕಳನ್ನ ಕಳ್ಕೊಳ್ಳೋದಿದೆಯಲ್ಲ, ಆ ಚಿಕ್ಕ ವಯಸ್ಸು ಅಂದರೆ ಬೆಳವಣಿಗೆ ಇಲ್ಲ, ಬೆಳವಣಿಗೆ ಇಲ್ಲದಂತೆಯೇ ಅರ್ಧ ಇದಾಗುತ್ತೆ. ಏನಿದ್ರು ಇಪ್ಪತ್ತೊಂದು ವರ್ಷ ಇಪ್ಪತ್ತೆರಡು ವರ್ಷ ದಾಟಿದ ಮೇಲೆ ಒಂದು ಭ್ರೂಣ ಬೆಳೆದು ಮಕ್ಕಳು ಇದಾಗೋದು. ಯಾಕಂದರೆ ಆ ಚಿಕ್ಕ ವಯಸ್ಸಲ್ಲಿ ಯಾವುದೇ ಒಂದು ಮಕ್ಕಳು ಹುಟ್ಟಿದ್ರೆ ತುಂಬಾ ಸಮಸ್ಯೆಗಳಾಗುತ್ತೆ ಅನ್ನೋದಕ್ಕೆ ನಾನೇ ಉದಾಹರಣೆ. ಎರಡು ಮಕ್ಕಳು ಹುಟ್ಟಿದ್ದು, ಎರಡು ಮಕ್ಕಳು ಬೆಳವಣಿಗೆ ಇಲ್ಲ. ಮತ್ತು ಇಷ್ಟು ಒಂದು ಮಗು ಅಂತೂ ನೋಡೋಕ್ಕೆ ಆಗ್ತಿದ್ದಿಲ್ಲ, ಆ ಥರ ಕಣ್ಣೆಲ್ಲ ಒಳಗೋಗ್ಬಿಟ್ಟು ಮಕ್ಕಳು ಮ ತುಂಬ ಚೆನ್ನಾಗಿರ್ತಿತ್ತು, ಅಬೋಟಾಗಿತ್ತು. ಮತ್ತು ಇನ್ನೊಂದು ನಾರ್ಮಲ್ ಡೆಲಿವರಿನೇ ಅಬೋಟಾಯಿತು. ತುಂಬಾ ಕಳ್ಕೊಂಡವ್ರ ನೋವು ಏನು ಕಳ್ಕೊಂಡವ್ರಿಗೆ ಗೊತ್ತು ಅಂತ ಆ ಚಿಕ್ಕ ವಯಸ್ಸಲ್ಲಿ ಮಾಡಿರೋ ಒಂದು ಎಡವಟ್ಟಿಗೆ ನಾವು ತುಂಬಾ ಸಫರ್ ಪಟ್ಟೆ, ತುಂಬಾ ಕಷ್ಟಗಳನ್ನ ಎದುರಿಸಿದೆ. ಅದಕ್ಕೆ ದಯವಿಟ್ಟು ಯಾರಾದರೂ ಅಷ್ಟೇ ಮಕ್ಕಳನ್ನ ಮದುವೆ ಮಾಡಬೇಕಾದ್ರೆ ಏಜಿಗೆ ತಕ್ಕಂಗೆ ಮದುವೆ ಮಾಡಿ, ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿ ಅವ್ರ ಜೀವನಗಳನ್ನ ಹಾಳು ಮಾಡಬಾರ್ದು. ಅದು ಹೋಯ್ತಾ ಹೋಯ್ತಾ ಅವ್ರಿಗೆ ಎಷ್ಟು ನೋವು ಕೊಡುತ್ತೆ, ಎಷ್ಟು ಕಷ್ಟಪಡ್ತಾರೆ ಅನ್ನೋದಕ್ಕೆ ಉದಾಹರಣೆಗಳೇ ನಾವಾಗಿ ಹೋಗ್ತೀವಿ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು ಕಮೆಂಟು ಮಾಡಿ ಇಷ್ಟ ಆದರೆ. ಮತ್ತು ಹಾಗೆ ಹೇಳ್ತೀನಿ, ತುಂಬಾ ಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ ಚಿಕ್ಕ ವಯಸ್ಸಲ್ಲೇ ಮದುವೆ ಆದರೆ. ನಮ್ಮ ದೇಹಕ್ಕೆ ಆಗಲಿ, ನಮ್ಮ ಮನಸ್ಸಿಗೆ ಆಗಲಿ, ನಮ್ಮತನಕ್ಕೆ ಆಗಲಿ ಎಲ್ಲ ನಾವು ಕಳ್ಕೊಂಬಿಡ್ಬೇಕಾಗತ್ತೆ. ಈ ನೋಡಿ, ಈ ಒಂದು ಈ ಕೆಲವ್ರು ಹೇಳ್ತಾರೆ ನೀವು ಈ ವಯಸ್ಸಲ್ಲಿ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಾ ಅಂತಾರೆ. ಯಾಕಂದರೆ ಕಾಲು ನೋವು, ಕೈ ನೋವು, ಮಂಡಿ ನೋವು, ಬೆನ್ನು ನೋವು, ತಲೆನೋವು, ಮತ್ತು ಆ ತಕ್ಕಂಗೆ ಬಾಣ್ತನ ಸರಿ ಇರಲ್ಲ. ಕೆಲವು ತಂದೆ ತಾಯಿಗಳಿಗೆ ಹೊರೆ ಆಗ್ಬಿಡ್ತೀವಿ ಮಕ್ಕಳುಗಳು, ಬಾಣ್ತನ ಮಾಡೋಕೆ ಕಷ್ಟ. ನನ್ನ ಒಂದು ಬಾಣ್ತನ ಮಾಡಿದ್ದೆ ನಮ್ಮ ಮನೆಯವರು, ಅದನ್ನು ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ವರ್ಷ ಮುಂದೆ ಬಾಣ್ತನ ಮಾಡಿದ್ದೆ, ನಮ್ಮ ಮನೆಯವರು ತುಂಬ ಚೆನ್ನಾಗಿ ಬಾಣ್ತನ ಮಾಡಿದರು. ಹಾಗಾಗಿ ವರ್ಷಮ್ಮ ಇವತ್ತವರೆಗೂ ಹುಷಾರಿಲ್ಲ ಅನ್ನೋಂಗಿಲ್ಲ. ಅವಳು ಚಿಕ್ಕ ವಯಸ್ಸಲ್ಲೂ ಯಾವುದೇ ಥರ ಹಿಂಸೆ ನನಗೆ ಕೊಟ್ಟಿಲ್ಲ. ಈಗಲೂ ನನಗೆ ಹಿಂಸೆ ಇಲ್ಲ. ಒಂದೊಂದು ಮುದ್ದಿನ ಮಗಳು ನನ್ನ ವರ್ಷಮ್ಮ. ಫ್ರೆಂಡ್ಸ್, ಹಾಗೆ ಹೇಳೋದೇನು ಅಂತಂದರೆ ಚಿಕ್ಕ ವಯಸ್ಸಲ್ಲಿ ಬೇಡ, ಕಷ್ಟಗಳನ್ನ ತುಂಬಾ ಫೇಸ್ ಮಾಡಬೇಕಾಗತ್ತೆ ಹೆಣ್ಮಕ್ಳುಗಳು. ನಾನಂತೂ ಈ ನನ್ನ ಈ ಮೂವತ್ತು ವರ್ಷಕ್ಕೆ ಎಷ್ಟು ಕಷ್ಟಪಡಬೇಕು ಅಷ್ಟೆಲ್ಲ ಕಷ್ಟಪಟ್ಬಿಟ್ಟಿದ್ದೀನಿ. ಸುಖ ಅನ್ನೋದೇ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಸುಖಕ್ಕಿಂತ ಕಷ್ಟದ ಜೀವನಗಳನ್ನೇ ತುಂಬಾ ಎದುರಿಸಿರೋದು ಚಿಕ್ಕ ವಯಸ್ಸಿಂದ. Okay friends, bye.